ಬ್ಯಾಟರಾಯನಪುರ ಕ್ಷೇತ್ರದ ಹೆಬ್ಬಾಳ ಕೆಂಪಾಪುರದ ಕಾಫಿ ಬೋರ್ಡ್ ಬಡಾವಣೆಯಲ್ಲಿ ಶನಿವಾರ ಸಂಜೆ ಆಯೋಜಿಸಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಸಾಹಿತಿ ವಿಮರ್ಶಕ ಸನ್ಮಾನ್ಯ ಶ್ರೀ ಬಿ ಆರ್ ಲಕ್ಷ್ಮಣರಾವ್ರವರು ಮಾತನಾಡಿ, ಅಪಾರ್ಟ್ಮೆಂಟ್ ಸಂಸ್ಕೃತಿಯಿಂದ ಕನ್ನಡ ಕಣ್ಮರೆಯಾಗುತ್ತಿದೆ ಎಂಬ ಅಪಸ್ವರದ ನಡುವೆ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿದ್ದೇವೆ. ಆದರೆ ಬ್ಯಾಟರಾಯನಪುರ ಕ್ಷೇತ್ರದ ಕೆಂಪಾಪುರದ ಕಾಫಿ ಬೋರ್ಡ್ ಬಡಾವಣೆಯಲ್ಲಿ ಶುದ್ಧ ಕನ್ನಡದ ವಾತಾವರಣ ನೋಡಿ ಅತೀವ ಸಂತೋಷವಾಯಿತು. ಕನ್ನಡ ಯಾವುದೇ ದೃಷ್ಟಿಕೋನದಿಂದಲೂ ವಿಶ್ವದ ಯಾವ ಶ್ರೀಮಂತ ಭಾಷೆಗಿಂತ ಕಡಿಮೆ ಇಲ್ಲ. ಇಂತಹ ಶ್ರೀಮಂತ ಭಾಷೆ ನಾಡಿನ ಪ್ರತಿಯೊಬ್ಬರ ಹೃದಯದ ಭಾಷೆಯಾಗಬೇಕು, ಅನ್ನದ ಭಾಷೆಯಾಗಬೇಕು. ಈ ದಿಸೆಯಲ್ಲಿ ಪ್ರಾಮಾಣಿಕ ಪ್ರಯತ್ನಗಳಾಗಬೇಕು. ಹಾಗಾದಾಗ ಕನ್ನಡದ ಉಳಿವು, ಬೆಳವಣಿಗೆ ಸುಲಭ ಸಾಧ್ಯವಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬ್ಯಾಟರಾಯನಪುರ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರೇಣುಕಾ ಹೆಗ್ಗಡೆರವರು ಮಾತನಾಡಿ, ಸಿಂಧೂ ನದಿ ನಾಗರಿಕತೆಯಲ್ಲಿ ಕನ್ನಡದ ಕುರುಹುಗಳಿವೆ. ಕನ್ನಡಕ್ಕೆ ಸಹಸ್ರಾರು ವರ್ಷಗಳ ಇತಿಹಾಸವಿದೆ. ಕದಂಬರ ಕಾಲದಿಂದ ಆರಂಭಗೊಂಡು ಚಾಲುಕ್ಯರು, ಹೊಯ್ಸಳರು ಹೀಗೆ ರಾಜ ಮಹಾರಾಜರ ಕಾಲದಲ್ಲಿ ಕನ್ನಡ ಭಾಷೆ ವಿಜೃಂಭಿಸಿದೆ. ರಾಷ್ಟ್ರಕೂಟರ ದೊರೆ ಅಮೋಘವರ್ಷ ನೃಪತುಂಗನ ಕಾಲದ ಕನ್ನಡದ ಶಾಸನದಲ್ಲಿ ಕನ್ನಡ ನಾಡಿನ ವಿಸ್ತಾರ ಕುರಿತು ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಇತ್ತು ಎಂಬ ಉಲ್ಲೇಖಗಳಿವೆ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿಯಾಗಿ ಕನ್ನಡ ನಾಡಿನ ಐತಿಹ್ಯ ಮತ್ತು ಸಾಹಿತ್ಯ ಶ್ರೀಮಂತಿಕೆಯನ್ನ ತಿಳಿಸಿದೆ. ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕಾವ್ಯವಾಗಿ ಕನ್ನಡ ಸಾಹಿತ್ಯ ಶ್ರೀಮಂತಿಕೆಯನ್ನ ಸಾರಿದೆ. ರನ್ನ, ಪಂಪ, ಜನ್ನ, ಹರಿಹರ, ರಾಘವಾಂಕ, ಶರಣರು, ದಾಸರು ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಗಣ್ಯರಿಗೆ ಸನ್ಮಾನ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ, ಬೆಂಗಳೂರು ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಡಿಬಿ ಸುರೇಶ್, ಕಾಂಗ್ರೆಸ್ ಮುಖಂಡ ಶ್ರೀ ಕಾಣಿಕ್ ರಾಜ್, ಸಮಾಜ ಸೇವಕರಾದ K V Govindegowda, M Antony, coffee board ಬಡಾವಣೆ ಮುಖಂಡರು, ಸ್ಥಳೀಯ ನಾಗರಿಕರು, ಕನ್ನಡದ ಅಭಿಮಾನಿಗಳು ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶ್ರೀಕಾಂತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸ್ವಾಮಿ ಮತ್ತು ಆ, ತಂಬು ಶೆಟ್ಟಿ ಇವರ ಮಾರ್ಗದರ್ಶನ ಅವರ ಮೇಲೆ ಏನು ಪ್ರಭಿ- ಪ- ಪರಿಣಾಮ ಬೀರುತ್ತೋ ಗೊತ್ತಿಲ್ಲ. ನಂತರ ಅವರು ನಾನು ಈ ಈ ಒಂದು ಒಕ್ಕೂಟಕ್ಕೆ ಸೇರಲ್ಲ ಹಾಗೆ ಅಂತೇಳಿ ಸ್ವಲ್ಪ ಪ್ರ- ಅ- ಅವರು ಹಿಂದೆ ಸರಿಯುತ್ತಾರೆ. ಅಂತ ಸಮಯದಲ್ಲಿ ಕನ್ನಡಿಗರು ದೊಡ್ಡ ಪ್ರಮಾಣದ ಪ್ರತಿಭಟನೆಯನ್ನ ಮಾಡ್ತಾರೆ, ದೊಡ್ಡ ಪ್ರಮಾಣದ ಪ್ರತಿಭಟನೆ. ಆಗ ಸುಮಾರು ನಲವತ್ತೆರಡು ದಿನಗಳ ಕಾಲ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಯುತ್ತೆ, ಸುಮಾರು ನಲವತ್ತೆರಡು ದಿನಗಳ ಕಾಲ. ಆಗ ಕೆ ಸಿ ರೆಡ್ಡಿಯವರ ನೇತೃತ್ವದಲ್ಲಿ ಆ ಪ್ರತಿಭಟನೆ ನಡೆಯುತ್ತೆ. ಅದಾದ್ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ರಾಜ್ಯಕ್ಕೆ ಪ್ರಥಮವಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ಜವಾಬ್ದಾರಿಯುತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಜಯದಶಮಿ ದಿವಸ ಅಕ್ಟೋಬರ್ನಲ್ಲಿ ಜವಾಬ್ದಾರಿಯುತ ಸರ್ಕಾರ, ಕರ್ನಾಟಕದಲ್ಲಿ ಜವಾಬ್ದಾರಿಯುತ ಸರ್ಕಾರ ಬರುತ್ತೆ. ಅದರ ಪ್ರಥಮ ಮುಖ್ಯಮಂತ್ರಿಯಾಗಿ ಕೆ ಸಿ ರೆಡ್ಡಿಯವರು ಪ್ರಥಮ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಪ್ರಥಮ ಮುಖ್ಯಮಂತ್ರಿಯಾದ ಒಂದು ಜವಾಬ್ದಾರಿಯುತ ಸರ್ಕಾರ ಬಂತು. ಆದರೆ ನಮ್ಮ ಇಷ್ಟಾರ್ಥ ಏನಿತ್ತು, ನಮ್ಮ ರಾಜ್ಯದ ಏಕೀಕರಣ ಆಗಲಿಲ್ಲ. ಅದು ಬಹಳಷ್ಟು ಪ್ರದೇಶಗಳು ಇನ್ನೂ ಕೂಡ ನಮ್ಮ ಏ ನಮ್ಮ ನಮ್ಮ ಇದರಿಂದ ಆಚೆ ಉಳ್ಕೊಂಡಿದ್ವು. ಅವೆಲ್ಲವನ್ನ ಒಂದುಗೂಡಿಸ್ಲಿಕ್ಕೆ, ಅವೆಲ್ಲ ಒಂದಾಗಬೇಕು, ಕರ್ನಾಟಕ ಏಕೀಕರಣ ಆಗಬೇಕು ಹಾಗೆ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಪೊಟ್ಟಿ ಶ್ರೀರಾಮುಲು ಅಂತಕ್ಕಂಥ ಒಬ್ಬ ವ್ಯಕ್ತಿ ಆಂಧ್ರ ಪ್ರದೇಶದಲ್ಲಿ ಸುಮಾರು ಐವತ್ತೆಂಟು ದಿನಗಳ ಕಾಲ ಅಮರಣಾಂತರ ಉಪವಾಸವನ್ನು ಮಾಡ್ತಾರೆ. ಆ ಅಮರಣಾಂತರ ಉಪವಾಸವನ್ನು ಮಾಡಿದ ಫಲ ಫಲವಾಗಿ ಆಂಧ್ರ ಪ್ರದೇಶ ಒಂದನ್ನ ಆ, ಏಕೀಕರಣದ ಯ- ಒಂದು ಪ್ರತ್ಯೇಕ ರಾಜ್ಯವಾಗಿ ಅವು ಸರ್ಕಾರ ಘೋಷಿಸುತ್ತೆ. ಆಗ ಕರ್ನಾಟಕವೂ ಕೂಡ ಏಕೀಕರಣ, ಕರ್ನಾಟಕವೂ ಕೂಡ ಒಂದು ಪ್ರತ್ಯೇಕ ರಾಜ್ಯವಾಗಬಹುದು ಅಂತಕ್ಕಂಥದ್ದು ಕನ್ನಡಿಗರಲ್ಲಿ ಇತ್ತು. ಆದರೆ ಅದು ಸುಳ್ಳಾಗುತ್ತೆ. ಆಗ ಕರ್ನಾಟಕ ಆಗ ಕನ್ನಡಿಗರು ತೀವ್ರ ಪ್ರತಿಭಟನೆಯನ್ನ ಪ್ರಾರಂಭ ತೀವ್ರ ತೀವ್ರ ಪ್ರತಿಭಟನೆ ಮಾ- ಪ್ರಾರಂಭ ಮಾಡ್ತಾರೆ. ಆಗ ಸರ್ಕಾರ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ದಾರ್ ಸಮಿತಿ, ಕೆ ಸಿ ದಾರ್ ಸಮಿತಿಯನ್ನ ಪುನಃ ಪ್ರಾರಂಭ ಮಾಡುತ್ತೆ. ಆ ಕೆ ಸಿ ದಾರ್ ಸಮಿತಿ ತನ್ನ ವರದಿಯನ್ನ ಕೆ ಸಿ ದಾರ್ ಸಮಿತಿ ತನ್ನ ವರದಿಯನ್ನ ಕೊಡುತ್ತೆ. ಇದೇ ರೀತಿ ಪ್ರತ್ಯೇಕ ರಾಜ್ಯಗಳನ್ನ ಮಾಡ್ಕೊಂಡು ಹೋದ್ರೆ ಭಾರತ ಸರ್ಕಾರದ ಐಕ್ಯತೆ ಧಕ್ಕೆ ಆಗ್ತದೆ ಹಾಗೆ ಅಂತೇಳಿ ಅದು ವರದಿ ಕೊಡುತ್ತೆ. ಅದರ ಪ್ರಯುಕ್ತ ಆ ಸಮಯದಲ್ಲೂ ಕೂಡ ಏಕೀಕರಣಕ್ಕೆ ಅ- ಅವಕಾಶ ಆಗೋದಿಲ್ಲ. ಆಗಲೂ ಕೂಡ ಅದು ಆ- ಆ- ಆ ಒಂದು ನಮ್ಮ ಕೂಗು ಕೆ- ವ್ಯರ್ಥ ಆಗ್ತದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅದಾದ ನಂತರ G V G V T committee, Jawaharlal Nehru, Vallabhbhai Patel ಮತ್ತೆ ಪಟ್ಟಾಭಿ ಸೀತಾರಾಮನ್ರವರ ನೇತೃತ್ವದಲ್ಲಿ ಒಂದು ಕಮಿಟಿ ಆ, ಪ- ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿ ಕೂಡ ಕರ್ನಾಟಕ ಏಕೀ ಕರ್ನಾಟಕ ಮತ್ತು ಕೇರಳಗಳು ಕರ್ನಾಟಕ ಮತ್ತು ಕೇರಳಗಳು ಆ, ಯಾವುದೇ ಏ, ಪ್ರತ್ಯೇಕ ರಾಜ್ಯವಾಗಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಆಂಧ್ರ ಪ್ರದೇಶ ಮಾತ್ರ ಪ್ರತ್ಯೇಕ ರಾಜ್ಯವಾಗಬಹುದು ಹಾಗೆ ಅಂತೇಳಿ ಅವರು ಆ ಒಂದು ವರದಿಯನ್ನು ಕೊಡ್ತಾರೆ. ಈ ಥರದ ಬಹಳಷ್ಟು ಬಹಳಷ್ಟು ಕಮಿಟಿಗಳು ಕಮಿಟಿಗಳು ಅವರ ತ್ಯಾಗ ಬಲಿದಾನದ ಫಲವಾಗಿ ಕೊನೆಗೆ ನಮಗೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಕರ್ನಾಟಕ ಉ- ಪ್ರಾರಂಭ ವಿಶಾಲ ಕರ್ನಾಟಕ ಆ, ಸ್ಥಾಪನೆ ಆಗ್ತದೆ. ಅದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಡಿ ದೇವರಾಜ ಅರಸೂರವರ ಮುಖ್ಯಮಂತ್ರಿ ಆಗಿದ್ದ ಸಮಯದಲ್ಲಿ ಕರ್ನಾಟಕ ಅಂತ ನಾಮಕರಣ ಆಗ್ತದೆ. ಅದು ಹಂಪಿಯ ವಿರೂಪಾಕ್ಷ ದೇವಸ್ಥಾನದಲ್ಲಿ ದೀಪ ಹಚ್ಚುವುದರ ಮೂಲಕ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ. ಅಲ್ಲಿಂದ ಈಚೆಗೆ ಆ ದಿನವನ್ನು ನಾವು ರಾಜ್ಯೋತ್ಸವ ಅಂತೇಳಿ ಪ್ರತಿ ವರ್ಷ ಪ್ರಾರಂಭ ಪ್ರ- ಪ್ರ- ಆಚರಣೆ ಮಾಡ್ಕೋತಾ ಬರ್ತಾ ಇದ್ದೇವೆ. ರಾಜ್ಯೋತ್ಸವ ಬಂತು, ನಾವು ಕನ್ನಡಿಗರು ಹರ್ಷೋದ್ಗಾರವನ್ನು ಮಾಡಿದ್ವಿ, ಅವತ್ತಿಗೆ ಮುಗಿಯಿತು. ಆಯ್ತಾ? ನಾವು ಕ ನಮ್ಮ ಬಹಳಷ್ಟು ನಮ್ಮ ಲಕ್ಷ್ಮಣರಾವರು ಮತ್ತು ನಮ್ಮ ರಾಜ್ಯ ಜಿಲ್ಲಾಧ್ಯಕ್ಷರು ಕೂಡ ಅದೇ ಹೇಳಿದರು, ಕನ್ನಡಿಗರು ಕನ್ನಡಿಗರಾದಾಗ ಮಾತ್ರ ಈ ರಾಜ್ಯೋತ್ಸವಕ್ಕೆ ನಿಜವಾದ ಅರ್ಥ ಬರುತ್ತೆ. ನಾವು ಕನ್ನಡಿಗರು ಕನ್ನಡವನ್ನು ಬಳಸಬೇಕು, ಅನ್ಯ ಭಾಷಿಕರನ್ನ ಕನ್ನಡವನ್ನು ಕಲಿಸಬೇಕು, ಆಗ ಮಾತ್ರ ರಾಜ್ಯೋತ್ಸವಕ್ಕೆ ನಿಜವಾದ ಅರ್ಥ ಬರ್ತದೆ. ತಾವೆಲ್ಲ ಆ ಕೆಲಸವನ್ನು ಕೈಗೊಳ್ಳೋಣ ಹಾಗೆ ಅಂತ ಹೇಳ್ತಾ ನಿಮ್ಮೆಲ್ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಭಾಷಣ ಸ್ವಲ್ಪ ದೀರ್ಘ ಆಯಿತು, ದಯವಿಟ್ಟು ಕ್ಷಮೆ ಯಾಚಿಸ್ತಾ ಅವಕಾಶ ಮಾಡಿದೆ.
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಥರದ ಒಂದು ರಾಜ್ಯೋತ್ಸವ ಅಂದಾಗ ನನಗೆ ಇದನ್ನು ಇಷ್ಟೊಂದು ಇಲ್ಲಿ ಕನ್ನಡಿಗರು, ಅಚ್ಚ ಕನ್ನಡಿಗರಿದ್ದಾರೆ ಅನ್ನೋ ಕಲ್ಪನೆ ಕೂಡ ನನಗಿರಲಿಲ್ಲ.
ಅದಕ್ಕೆ ಕಾರಣ ನೀವುಗಳು, ನಿಮ್ಮಗಳ ಪ್ರೀತಿ, ವಿಶ್ವಾಸ, ನೀವು ತೋರಿದ ಸಹಕಾರ. ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕು ಹಾಗೆ ಅಂತೇಳಿ ನಿಮ್ಮಗಳಿಗೆ ಬಂದಾಗ ನೀವು ತೋರಿದ ಪ್ರೀತಿ, ವಿಶ್ವಾಸವಾಗಿರ್ಬೋದು, ನಿಮ್ಮ ಸಹಕಾರ ಆಗಿರ್ಬೋದು, ಆ ಸಹಕಾರಗಳ ಫಲವಾಗಿಯೇ ನಾವು ಇಷ್ಟೊಂದು ಕಾರ್ಯಕ್ರಮಗಳನ್ನ, ಇಷ್ಟೊಂದು ಪರಿಷತ್ತಿನಿಂದ ಇಷ್ಟೊಂದು ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯವಾಗಿದೆ.
ಬಂದು ಭಾಳ ಸಂತೋಷ ಆಯ್ತು ನನಗೆ. ಇನ್ನು ಇಡೀ ವಾತಾವರಣವೇ ಕನ್ನಡದ ವಾತಾವರಣ ಇದೆ. ಆದರೆ ಇದಕ್ಕೂ ಕೂಡ ಈಗ ಇಲ್ಲಿನಂಥ ಎಲ್ಲ ಈ ಅಪಾರ್ಟ್ಮೆಂಟ್ ಸಂಸ್ಕೃತಿಯಿಂದ ವಲಸಿಗರ ಇದರಿಂದ ಕನ್ನಡ ಅಪಾಯದಲ್ಲಿ ಇದೆ ಅಂತ ಗೊತ್ತಾಯಿತು. ಹಾಗಾಗದೇ ಇರಲಿ, ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಒಂದು ನಿರ್ಧಾರವನ್ನು ನಾವೆಲ್ಲ ಕನ್ನಡಿಗರು ಮಾಡಿದ್ರೆ ಕನ್ನಡಕ್ಕೆ ಯಾವತ್ತೂ ಅಪಾಯ ಇಲ್ಲ.
ಇವತ್ತು
ಆ ಈ ಕನ್ನಡದ ವಾತಾವರಣ ನೋಡಿದಾಗ ನನಗೆ ಆ ಆ ರೀತಿಯ ಯಾವುದೇ ಭಯ ನಮಗೆ ಖಂಡಿತ ಇಲ್ಲ ಅಂತ ಅನ್ನಿಸ್ತು.
ಇವತ್ತು ರಾಜ್ಯೋತ್ಸವ ನಾವು ಯಾವಾಗಲೂ ನವೆಂಬರ್ ಒಂದನೇ ತಾರೀಕು ಧ್ವಜಾರೋಹಣವನ್ನು ಮಾಡ್ತೇವೆ.
ಭಾಳ ಸಂತೋಷ ಆಯಿತು ನನಗೆ. ಈ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಅಭಿನಂದನೆಗಳು, ಶುಭಾಶಯಗಳು ನಿಮಗೆಲ್ಲರೂ ಕೂಡ.
ಆದರೆ ಅದರ ಭಾಗವಾಗಿ ಒಂದು ದಿನವನ್ನು ನಾವು ನವೆಂಬರ್ನಲ್ಲಿ ಆಯ್ಕೆ ಮಾಡಿ ಅದನ್ನ
ಸರ್, ವಿಶೇಷವಾಗಿ ಯುವ ಪೀಳಿಗೆ ಏನು ಹೇಳ್ತೀರಾ ಸರ್? ಯುವ ಪೀಳಿಗೆ.
ಯುವ ಪೀಳಿಗೆ ಇವತ್ತು ನಾನು ಅದಕ್ಕೆ ಹೇಳಿದೆವು,
ರಾಜ್ಯೋತ್ಸವ ಸಮಾರಂಭವನ್ನು ನಾವು ಮಾಡಬೇಕು ಮಾಡಲಿಕ್ಕೆ ಒಂದು
ನೀವು ಉಳಿಸ್ತೀರಾ ಕನ್ನಡ, ನಮಗೆ ಹಂಡ್ರೆಡ್
ಕನ್ನಡವನ್ನು ನಾನು ಕನ್ನಡವನ್ನು
ತೀರ್ಮಾನವನ್ನು ಮಾಡಿದ್ವಿ.
ಪರ್ಸೆಂಟ್ ಗೊತ್ತು. ಯುವ ಪೀಳಿಗೆ.
ಆದರೆ ಈ ದಿನ ವಿಶೇಷವಾಗಿ ನಮ್ಮೆಲ್ಲರ ಪದಾಧಿಕಾರಿಗಳ ಆಶಯದಂತೆ, ಅವರೆಲ್ಲರ ಒತ್ತಾಯದ ಮೇರೆಗೆ ಬೈಕ್ ರ್ಯಾಲಿಯನ್ನು ಮಾಡೋಣ ಹಾಗೆ ಅಂತ ಇವತ್ತು ತೀರ್ಮಾನ ಮಾಡಿ ಬೆಳಿಗ್ಗೆ ಬೈಕ್ ರ್ಯಾಲಿಯನ್ನು ಮಾಡಿದ್ವಿ.
ಸಿ ನಮಗೆ ಇಂಗ್ಲೀಷ್ ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆ ಮಾಡೋಕ್ಕಾದ್ರೆ ಇಂಗ್ಲೀಷ್ ಬೇಕು, ಅಥವಾ ರಾಷ್ಟ್ರ ಮಟ್ಟದಲ್ಲಿ ಹಿಂದಿ ಬೇಕು, ಒಪ್ಕೊಳ್ಳೋಣ. ಆದರೆ ಕನ್ನಡ ನಮ್ಮ ಅದು ನಮ್ಮ ತಾಯಿ ನುಡಿ, ಅದು ಹೃದಯದ ಭಾಷೆ ಆಗಿರಬೇಕು. ಕನ್ನಡವನ್ನು ನಾವು ಯಾವತ್ತು, ಕನ್ನಡ ಯಾವುದೇ ಭಾಷೆಗೆ ಯಾವ ರೀತಿಯಲ್ಲೂ ಕಡಿಮೆ ಇಲ್ಲ.
ಅದು ವೈಭವೋಪೇತವಾಗಿತ್ತು. ನಾವು ಯಾರೂ ನಿರೀಕ್ಷೆ ಮಾಡಿದಷ್ಟು ಜನ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಅದು ನೋಡಿದ್ರೆ ಬೇರೆ ಎಲ್ಲ ಭಾಷೆಗಳಿಗಿಂತ ಮಿಗಿಲಾದಂಥ ಭಾಷೆ ನಮ್ಮದು. ಆ ಭಾಷೆ ಶ್ರೀಮಂತಿಕೆಯನ್ನು ತಿಳ್ಕೊಂಡು ನಾವು ಅದರ ಬಗ್ಗೆ ಹೆಮ್ಮೆ ಪಟ್ಕೋಬೇಕು.
ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ನನ್ನ ಆತ್ಮೀಯ ಕನ್ನಡ ಬಂಧುಗಳಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತೇನೆ.
ನಮ್ಮ ಯುವ ಪೀಳಿಗೆಗೆ ನಮ್ಮ ಭಾಷೆಯ ಮಹತ್ವವನ್ನು ನಾವು ತಿಳಿಸ್ಕೊಡ್ಬೇಕು ಮತ್ತು ಕನ್ನಡದ ಬಗ್ಗೆ ಅಭಿಮಾನವನ್ನು ಉಂಟು ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಮತ್ತು ಕನ್ನಡ ಅನ್ನದ ಭಾಷೆ ಆಗಬೇಕು.
ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯೋತ್ಸವ, ರಾಜ್ಯೋತ್ಸವ ಎಂದರೇನು, ರಾಜ್ಯೋತ್ಸವದ ಮಹತ್ವ ಏನು, ರಾಜ್ಯೋತ್ಸವವನ್ನು ಏಕೆ ಆಚರಣೆ ಮಾಡ್ತೇವೆ?
ಬರೀ ಕೇವಲ ಅದು ಭಾವನಾತ್ಮಕ ಅಷ್ಟೇ ಅಲ್ಲ, ನಮಗೆ ಉದ್ಯೋಗವನ್ನು, ಅನ್ನವನ್ನು ಕೊಡುವಂಥ ಭಾಷೆ ಆದಾಗ ಕನ್ನಡ ಉಳಿಯುವಂಥದ್ದೇ ಅಂಥ ಪರಿಸ್ಥಿತಿ ಉಳಿ ಬರಲಿ ಅಂತ ಆಶೆ ಮಾಡೋಣ.
ರಾಜ್ಯೋತ್ಸವ ಮಾಡಿದರೆ ನವೆಂಬರ್ ಒಂದನೇ ತಾರೀಕು ಯಾವುದೋ ಒಂದು ದಿನ ರಾಜ್ಯೋತ್ಸವವನ್ನು ಮಾಡ್ತೇವೆ, ಅವತ್ತಿಗೆ ಆ ಕಾರ್ಯಕ್ರಮ ಮುಗಿಯಿತು.
ಧನ್ಯವಾದಗಳು ಸರ್.